ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಸತ್ಯಾಗ್ರಹ. ಮನರೇಗಾ ಹೆಸರು, ಯೋಜನೆಯ ಸ್ವರೂಪ ಬದಲಾವಣೆ ವಿರೋಧಿಸಿ ಕಾಂಗ್ರೆಸ್ ಸತ್ಯಾಗ್ರಹ. ಕೇಂದ್ರ ಬಿಜೆಪಿ ಸರ್ಕಾರವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹೆಸರು ಮಾತ್ರವಲ್ಲದೆ ಯೋಜನೆಯ ಮೂಲ ಸ್ವರೂಪವನ್ನ ಬದಲಾಯಿಸಿರುವುದನ್ನ ಹಾಗೂ ಮನರೇಗಾ ಯೋಜನೆಯನ್ನ ದುರ್ಬಲಗೊಳಿಸಿರುವುದನ್ನು ಖಂಡಿಸಿ ಬಳ್ಳಾರಿ ನಾಗರಾಜ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿರುವ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಪುತ್ಥಳಿ ಎದುರು ಸಾಂಕೇತಿಕ ಧರಣಿ ಸತ್ಯಾಗ್ರಹ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಲ್ಲಂಪ್ರಶಾಂತ್, ಲಿಡ್ಕರ್ ಅಧ್ಯಕ್ಷರಾದ ಮುಂಡರಗಿ ನಾಗರಾಜ್, ಮೇಯರ್ ಗಾದೆಪ್ಪ, ಬುಡಾಧ್ಯಕ್ಷರಾದ ಆಂಜನೇಯಲು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಜಿಲ್ಲಾಧ್ಯಕ್ಷರಾದ ಕೆಇ ಚಿದಾನಂದಪ್ಪ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹುಮಾಯೂನ್ ಸೇರಿದಂತೆ ಅನೇಕ ಮುಖಂಡರು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಮರುಸ್ಥಾಪಿಸಿ ನರೇಗಾ ಅಂತ ಹೇಳ್ರಣ तो दवा डाले पड़े क्या है, समझ नहीं आ रहा, बोलने आता नहीं क्या?
ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಅನೇಕ ವಿಷಯಗಳನ್ನ ತಮ್ಮ ಗಮನಕ್ಕೆ ತಂದಿದ್ದಾರೆ. ಆದ್ರೆ ನಾನು ಮುಖ್ಯವಾಗಿ ಹೇಳಕ್ ಇಷ್ಟಪಡ್ತೀನಿ, ಏನು ಬಿಜೆಪಿಯ ಕೇಂದ್ರ ಸರ್ಕಾರದ ಸರ್ಕಾರದ ಹಿಡನ್ ಅಜೆಂಡಾ ಏನು ಅಂತಂದ್ರೆ, ಮುಖ್ಯವಾಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಬಡವರು ಬಡವರಾಗೇ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಇರ್ಬೇಕಂತಕ್ಕಂಥ ಒಂದು ರೀತಿಯಲ್ಲಿ ಅವರು ಕಾರ್ಯನೀತಿಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಏನ್ ನಮ್ಮ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಡೋದ್ರ ಮೂಲಕ ಬಡವರನ್ನ ಮೇಲ್ ತರ್ಬೇಕಂತ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ಏನು ಅಂಬೇಡ್ಕರ್ ಅವರ ಆ ಇಚ್ಛಾಶಕ್ತಿ ಏನಿತ್ತು, ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಬಾಳು, ಸರ್ವ ಧರ್ಮದವರಿಗೂ ಇಲ್ಲಿ ಸಮಾನವಾಗಿ ನೆಲೆಸ್ತಕ್ಕಂಥ ಹಕ್ಕು, ಎಲ್ಲ ಜಾತಿಯವರಿಗೂ ಕೂಡ ಸಮಾನವಾಗಿರ್ತಕ್ಕಂಥ ಅವಕಾಶ ಕೊಡ್ಬೇಕಂತಕ್ಕಂಥ ಚಿಂತನೆ ಅಂಬೇಡ್ಕರ್ದು ಏನಾಗಿತ್ತು, ಅದನ್ನ ಜಾರಿ ತರ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಆದ್ರೆ ಆ ಬಿಜೆಪಿ ಅವರು ಧರ್ಮ ಧರ್ಮದ ಹೆಸರ ಹೆಸರಿನಲ್ಲಿ, ಜಾತಿ ಜಾತಿಯ ಹೆಸರಿನಲ್ಲಿ ಒಡೆದಾಳ್ತಕ್ಕಂಥ ನೀತಿಯನ್ನ ಅವರು ಮಾಡ್ತಾರೆ. ಇದರ ಒಂದು ಹಿಡನ್ ಅಜೆಂಡಾದ ಪರಿಣಾಮವಾಗಿ ಯಾವ ಗಾಂಧಿ ಈ ದೇಶದಲ್ಲಿ ಎಲ್ಲ ಧರ್ಮೀಯರು ಕೂಡ, ಎಲ್ಲ ಜಾತಿಯವರು ಕೂಡ ಏನು ಗ್ರಾಮ ಸ್ವರಾಜ್ಯ ಅಂತಕ್ಕಂಥ ಒಂದು ಕಲ್ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಎಲ್ಲರೂ ಒಂದಾಗಿ ಬಾಳ್ಬೇಕಂತೇಳಿ ಏನು ಆ ಆ ಗಾಂಧೀಜಿ ಅವರು ಕನಸು ಕಂಡಿದ್ರು, ಅದನ್ನ ಒಬ್ಬ ಭಯೋತ್ಪಾದಕ ನಾಥೂರಾಮ್ ಗೋಡ್ಸೆ ಅವತ್ತು ಕೊಂದು ಹಾಕಿದ. ಆದ್ರೆ ಇವತ್ತು ಅದಕ್ಕಿಂತ ಘೋರವಾಗಿರ್ತಕ್ಕಂಥ ಕೃತ್ಯ ಏನಂದ್ರೆ ಅವರ ಚಿಂತನೆಗಳನ್ನ ಕೊಲ್ತಕ್ಕಂಥ ಕೆಲಸ ಆಗ್ತದೆ. ವ್ಯಕ್ತಿಗತವಾಗಿ ನಾಥೂರಾಮ್ ಗೋಡ್ಸೆ ಕೊಂದಿರ್ಬೋದು, ಇವತ್ತು ಅವರ ಚಿಂತನೆಗಳನ್ನ ಈ ಬಿಜೆಪಿ ಸರ್ಕಾರ ಕೊಲ್ಲೋದ್ರ ಮೂಲಕ, ಅಂದ್ರೆ ಏನು ಗ್ರಾಮ ಗ್ರಾಮ ಸ್ವರಾಜ್ಯದ ಕನಸನ್ನು ಕಂಡಿದ್ರು, ಆ ಕನಸನ್ನ ನುಚ್ಚು ನೂರು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನು ಜಿ ಎಸ್ ಟಿ ಬಂದ ಮೇಲೆ, ಆ ಜಿ ಎಸ್ ಟಿ ಬಂದ ಮೇಲೆ ಶೇಕಡ ಆ ನಮ್ಮ ರಾಜ್ಯದಿಂದ ನಾಲ್ಕೂವರೆ ಲಕ್ಷ ಕೋಟಿ ಕೇಂದ್ರ ಸರ್ಕಾರಕ್ಕೆ ಪ್ರತಿ ವರ್ಷ ಒಂದು ತೆರಿಗೆ ಹೋಗ್ತತೆ. ಆದ್ರೆ ಅಲ್ಲಿಂದ ನಮಗೆ ಬರ್ತಕ್ಕಂಥದ್ದು ಎಷ್ಟು? ಕೇವಲ ಹದಿಮೂರು ಮತ್ತು ಹದಿನಾಲ್ಕು ಪರ್ಸೆಂಟ್. ಅಂದ್ರೆ ಈ ರೀತಿಯಾಗಿ ಒಂದು ಸರ್ ಒಂದು ರೀತಿಯಿಂದ ರಾಜ್ಯ ಸರ್ಕಾರಗಳನ್ನ ಆ ಕುತ್ತಿಗೆ ಸಿಗ್ತಕ್ಕಂತ ಒಂದು ಒಕ್ಕೂಟ ವ್ಯವಸ್ಥೆಯನ್ನ ಸದೆಬಡಿತಕ್ಕಂತ ಪ್ರಯತ್ನ ಆಗ್ತತೆ. ಅದೇ ರೀತಿಯಾಗಿ ತೆರಿಗೆ ಹೆಚ್ಚು ಪಾಲು ಕೇಂದ್ರಕ್ಕೆ ಹೋಗ್ತತೆ. ಆದ್ರೆ ಇಲ್ಲಿ ಅರವತ್ತು ನಲವತ್ತು ಮಾಡೋದ್ರ ಮೂಲಕ ಜನರಿಗೆ ನೋಡೋರಿಗೆ ನಲವತ್ತಾದ್ರೂ ಕೊಡಕ್ ಏನಾಗೈತಪ್ಪ ರಾಜ್ಯ ಸರ್ಕಾರಕ್ಕೆ ಅನ್ನೋ ರೀತಿಯಲ್ಲಿ ಇವರು ಮಾತನಾಡ್ತಾರೆ. ಆದ್ರೆ ಶೇಕಡ ತೊಂಬತ್ತರಷ್ಟು ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಹೋಗ್ತತೆ. ಈ ಹಿನ್ನೆಲೆಯಲ್ಲಿ ಇದು ಘೋರ ಅನ್ಯಾಯ ಮತ್ತು ಸಂಪೂರ್ಣವಾಗಿ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯನ್ನ ನಿಲ್ಲಿಸ್ತಕ್ಕಂಥ ಒಂದು ಹುನ್ನಾರ ಮತ್ತು ಮಹಾತ್ಮ ಗಾಂಧಿಯನ್ನ ನಿಧಾನವಾಗಿ ಮತ್ತು ಅಂಬೇಡ್ಕರ್ ವಾದವನ್ನ ಆ ದಿನೇ ದಿನೇ ಆ ಒಂದು ಕಡೆಗಣಿಸ್ತಕ್ಕಂಥ ರೀತಿಯಲ್ಲಿ ಇವತ್ತಿನ ವಿದ್ಯಮಾನಗಳು ನಡೀತಾ ಇದ್ದಾವೆ. ನಮ್ಮ ಬಳ್ಳಾರಿಯಲ್ಲಿಯೇ ಅಂಬೇಡ್ಕರ್ ಮತ್ತು ಆ ಮಹಾತ್ಮ ಗಾಂಧಿಯ ಫೋಟೋವನ್ನ ತೆಗೆದು ಪೂಜೆ ಮಾಡ್ತಕ್ಕಂಥ ಕೆಲಸ ನಡೀತಿ. ಮತ್ತೆ ಮಹಾರಾಷ್ಟ್ರದ ಒಂದು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಏನು ಆ ಗ- ಅಂಬೇಡ್ಕರ್ ಹೆಸರನ್ನು ಹೇಳದೆ ಒಂದು ಕಾರ್ಯಕ್ರಮ ಮಾಡಿದಾಗ ಅಲ್ಲಿರ್ತಕ್ಕಂಥ ಒಬ್ಬ ಪೊಲೀಸ್ ಪೇದೆ ಅಂಬೇಡ್ಕರ್ ಹೆಸರನ್ನು ಹೇಳೋದ್ರ ಮೂಲಕ ಮತ್ತೆ ಮುಂಚೂಣಿಗೆ ತಂದ್ರೆ, ಈ ರೀತಿಯಾಗಿ ಪ್ರತಿಯೊಬ್ಬರು ಹೋರಾಟ ಮಾಡ್ತಕ್ಕಂಥ ಅವಶ್ಯಕತೆ ಹೆಚ್ಚಿದೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.